It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು, 1+1 combo offer, up to 51% off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ರಿಪೋರ್ಟ್ ಸ್ವಲ್ಪ ಒಳಗದು ಎಷ್ಟು ಗೋಡನ್ ಇದೆ ಅನ್ನೋದು ಗೊತ್ತಾಗ್ತದೆ. ತೆಕ್ಕದ ಅದನ್ನ ಪೂರ್ತಿ ಎಲ್ಲ ತೆಕ್ಕೊಂಡ್ಬಿಡ್ರಿ, ಈಗ ಹೊರಗಡೆ ಹಾಕ್ರಿ.
ನಗರದ ಹಳೆಯ ಡಿಡಿಪಿಐ ಕಚೇರಿಯಲ್ಲಿ ಮಂಗಳವಾರ ಬೆಳಗ್ಗೆ ಆಕಸ್ಮಿಕ ಬೆಂಕಿ ಅವಘಡ ಸಂಭವಿಸಿದ್ದು, ಅನೇಕ ವರ್ಷಗಳ ಹಳೆಯ ದಾಖಲೆಗಳು ಸುಟ್ಟು ಭಸ್ಮವಾಗಿವೆ. ಸುಮಾರು 10 ಅಡಿ ಗಾತ್ರದ ಕೊಠಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ದಾಖಲೆಗಳು ನಾಶವಾದ ಹೊರತಾಗಿ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಘಟನೆಯ ಮಾಹಿತಿ ದೊರಕುತ್ತಿದ್ದಂತೆ ಅಗ್ನಿಶಾಮಕ ದಳ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಬೆಂಕಿಯನ್ನು ನಂದಿಸಿದ್ದಾರೆ. ಹಳೆಯ ಡಿಡಿಪಿಐ ಕಚೇರಿ ಶಿಥಿಲಾವಸ್ಥೆಯಲ್ಲಿರುವ ಕಾರಣದಿಂದ ಆಜಾದ್ ನಗರದಲ್ಲಿರುವ ಬಾಡಿಗೆ ಕಟ್ಟಡದಲ್ಲಿ ಕಚೇರಿ ಕಾರ್ಯಾಚರಣೆ ನಡೆಯುತ್ತಿತ್ತು. ಇತ್ತೀಚೆಗಷ್ಟೇ ಎಕ್ಲಾಸ್ಪುರದ ಹೊಸ ಜಿಲ್ಲಾಡಳಿತ ಭವನಕ್ಕೆ ಕಚೇರಿಯನ್ನು ಸ್ಥಳಾಂತರಿಸಲಾಗಿದೆ. ಇದು ಶಾರ್ಟ್ ಸರ್ಕ್ಯೂಟ್ನಿಂದ ಸಂಭವಿಸಿದ ಘಟನೆಯಲ್ಲ, ಯಾರೋ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ದಾಖಲೆಗಳಿಗೆ ಬೆಂಕಿ ಹಚ್ಚಿದ್ದಾರೆ ಎನ್ನುವ ಅನುಮಾನವಿದೆ. ಈ ಬಗ್ಗೆ ಕೆಲವು ದಾಖಲೆಗಳನ್ನು ಪರಿಶೀಲಿಸಲಾಗಿದ್ದು, ತನಿಖೆ ಮುಂದುವರಿಯಲಿದೆ ಎಂದು ಡಿಡಿಪಿಐ ಕಾಳಪ್ಪ ಬಡಿಗೇರ್ ತಿಳಿಸಿದ್ದಾರೆ.
Okay sir.
ಈ ಕೊಠಡಿ 40-50 ವರ್ಷದ ಹಿಂದೆ ಇರ್ತಕ್ಕಂಥ ಒಂದು ಕೊಠಡಿ. ಇಲ್ಲಿ ಈ ಕಟ್ಟಡದಲ್ಲಿ ನಮ್ಮ ಕಚೇರಿ ಪ್ರಾರಂಭ ಮಾಡ್ತಾ ಇಲ್ಲ. ಈಗ ಸುಮಾರು 3ರಿಂದ 4 ವರ್ಷ ಆಯಿತು. ಮೊದಲನೇದಾಗಿ ಆಜಾದ್ ನಗರದ ಬಿಲ್ಡಿಂಗ್ದಲ್ಲಿ ಬಾಡಿಗೆ ಕಟ್ಟಡದಲ್ಲಿತ್ತು ಕಚೇರಿ. ನಂತರ ಈಗ ನಾವು ಜಿಲ್ಲಾ ಆಡಳಿತ ಭವನದಲ್ಲಿ ಶಿಫ್ಟ್ ಮಾಡಿದ್ದೀವಿ. ಈಗೇನು ಇಲ್ಲಿ ಶಾರ್ಟ್ ಸರ್ಕ್ಯೂಟಿಂದ ಆಗಿರ್ತಕ್ಕಂಥದ್ದಲ್ಲ ಇದು ಘಟನೆ, ಯಾರೋ ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಘಟನೆ. ಇವು ಏನು ಇರ್ತಕ್ಕಂಥ ದಾಖಲೆಗಳು ಸುಮಾರು 50-60 ವರ್ಷದ ದಾಖಲೆಗಳವು, ಹೌದಾ? ಹೀಗಾಗಿ ಕಿಡಿಗೇಡಿಗಳಿಂದ ಮಾಡಿರ್ತಕ್ಕಂಥ ಘಟನೆ ನಾವು ಪೊಲೀಸ್ ಪ್ರಕರಣ ದಾಖಲಿಸಿ ಅದನ್ನು ತನಿಖೆ ತಗೊಳ್ಳೋಕೆ ನಾವು ಕ್ರಮ ವಹಿಸ್ತೇವೆ. ಫೈರ್ ಗಾಡಿಯವರು ಬಂದು ನಮಗೆ ಏನು ಅಗ್ನಿ ನಂದಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ.
ಎಷ್ಟು ಕೊಠಡಿಗಳು ಸರ್? ಎಷ್ಟು
ಒಂದೇ ಒಂದೇ.
ಸರ್, ಅದ್ರಾಗ ಏನಾದರೂ ಇಂಪಾರ್ಟೆಂಟ್
ಇಲ್ಲ ಇಲ್ಲ, ಅದು 50 ವರ್ಷದ ದಾಖಲೆಗಳಂತ ಇಲ್ಲ.
ಪರ್ಮಿಷನ್ ತಗೊಂಡು.
ಅಗ್ನಿಶಾಮಕ ದಳದವರೊಬ್ಬರು ಮಾತನಾಡಿ, ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನು ನಂದಿಸಿ ಹೆಚ್ಚಿನ ಅನಾಹುತ ತಪ್ಪಿಸಿದ್ದೇವೆ ಎಂದು ತಿಳಿಸಿದರು.
ಬೆಂಕಿ ಆಗಿದೆ ಅಂತ ಹೇಳಿ ತಿಳಿಸಿದ್ರು. ತಕ್ಷಣ ಬಂದು ನಾವು ಬೆಂಕಿ ನೋಡಿದಾಗ ಬೆಂಕಿ ಉರಿತಿತ್ತು. ನಾವು ಬಂದು ಎಲ್ಲ ಕಂಟ್ರೋಲ್ ಮಾಡಿದ್ದೇವೆ. 99% ಎಲ್ಲ ಕಂಟ್ರೋಲ್ ಆಗಿದೆ. ಹಳೆ ರೆಕಾರ್ಡ್ಸ್ ಇದ್ದಾವೆ, ಅದರಲ್ಲಿ ಆಫೀಸ್ನವರು, DDP ಆಫೀಸ್ನವರು, ನಾವು ಎಲ್ಲ ಸೇರಿ ತೆಗಿಯಕತ್ತೀವಿ ಅಷ್ಟೇ. ಮತ್ತು ಇನ್ನೇನಿಲ್ಲ. ಬೆಂಕಿ ಮತ್ತು ಹೆಚ್ಚಿನ ಅನಾಹುತ ಕೂಡ ಏನಿಲ್ಲ. ಈ ಕಡೆ ಕೂಡ ಸೇಫ್ ಆಗಿದೆ, ಈ ಕಡೆ ರೂಮ್ ಸೇಫ್ ಆಗಿದೆ, ಎಲ್ಲ ಸೇಫ್ ಆಗಿದೆ. ಎಲ್ಲ ಕಂಟ್ರೋಲ್ ಮಾಡಿದ್ದೀವಿ, ಆಲ್ಮೋಸ್ಟ್ ಎಲ್ಲ ಕಂಟ್ರೋಲ್ ಮಾಡಿದ್ದೀವಿ.
ಹ್ಞೂ
ಮುಗೀತು, ಬೆಂಕಿ ಕೂಡ ಮುಗೀತು. ಆಯಿತು.
ಈಗ ಹಳೆ ಬಿಲ್ಡಿಂಗ್ ಸರ್, ಇದ್ರಾಗ ಯಾರು ಇರ್ತಿದ್ದಿಲ್ಲ ಸರ್?
ಯಾರಿಲ್ಲ ಇದರಲ್ಲಿ. ಹಳೆ ಬಿಲ್ಡಿಂಗ್, ಹಳೆ ರೆಕಾರ್ಡ್ ರೂಮ್ಸ್.
ಹ್ಞೂ ಹಾಂ ಹಾಂ
ನಾವು ಕೂಡ ಅದನ್ನು ಕೇಳಿದ್ವಿ, ಸರ್ ಇದರಲ್ಲಿ ಏನಾದರೂ ದಾಖಲಾತಿಗಳು ಕೆಲಸಕ್ಕೆ ಬರೋ ಏನಿದ್ದಾವೆ ಅಂತ ಕೇಳಿದ್ವಿ.
ಹಾಂ ಹಾಂ ಹಾಂ
ಇಲ್ಲ ಸರ್, ಅವೆಲ್ಲ ಹಳೇವೆ ಅಂತ ಹೇಳಿದ್ದಾರೆ. ನೀವು ಕೂಡ ನೋಡಿರಲ್ಲ ಹಳೆ ಬಿಲ್ಡಿಂಗು. ಆಲ್ರೆಡಿ ಈ ಬಿಲ್ಡಿಂಗ್ ಬಿಟ್ಟು ಆ ಕಡೆ ಹೋಗಿದ್ದಾರೆ, ಹಳೆ ರೆಕಾರ್ಡ್ ರೂಮ್ಸ್ ಅದು.
ಸರ್ ನಿಮ್ಮ
ಹಾಂ, ಒಂದೇ ಕೊಟ್ಟಾರೆ, ಒಂದೇ ಸಣ್ಣದು, 10 ಬೈ 10 ಕೊಟ್ಟಾರೆ. ಹ್ಞೂ.
ಸರ್ ನಿಮ್ಮ ಹೆಸರು?